ನಮಸ್ತೆ. ಭರವಸೆಯೇ ಬದುಕು, ನಂಬಿಕೆ ಇರಲಿ. ಬರ್ದಿರೋದು Shwetha Bhide ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ಗೆಲುವಿನ ದಾರಿ ಅವರಿಗೆ ಸುಲಭ ಆದರೆ ನಿಮಗಲ್ಲ. ಯಾವುದು ನಮಗಲ್ಲ, ಅವ್ರಿಗೆ ಯಾಕೆ ಸುಲಭ ಅಂತ ನೋಡೋಣ. ಇದನ್ನ ಓವರ್ ಆಲ್ ಸಾರಾಂಶ ಹೇಳ್ತೀನಿ ಸ್ಟೋರಿ ಓದಿರೋದ್ರಿಂದ. ಒಬ್ಬ ಚಿಕ್ಕ ಹುಡುಗ ಇದ್ನಂತೆ. ಚಿಕ್ಕ ಹುಡುಗ ಇಂದ ಕೂಡ ಅವನಿಗೆ ಸೈನಿಕ ಆಗ್ಬೇಕು ಅನ್ನೋ ಆಸೆ ಅಂತೆ. ನಾನು ಸೈನ್ಯಕ್ಕೆ ಸೇರ್ಬೇಕು, ನಾನು ಯುದ್ಧದಲ್ಲಿ ಭಾಗವಹಿಸ್ಬೇಕು ಅಂತ ಅವನಿಗೆ ತುಂಬಾ ಆಸೆ ಅಂತೆ. ಚಿಕ್ಕದ್ರಿಂದ ಆ ಕತೆಗಳನ್ನ ಕೇಳ್ಕೊಂಡು ಕೇಳ್ಕೊಂಡು ಬೆಳೆದು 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 ನಾನು ಗ್ಯಾರಂಟಿ ಸೈನ್ಯಕ್ಕೆ ಸೇರ್ತೀನಿ ಅಂತ ಹೇಳೋದು ಮಾತ್ರ ಅಲ್ಲದೆ ಅದನ್ನ ಕಷ್ಟಪಟ್ಟು ಅದಕ್ಕೆ ಬೇಕಾಗಿರೋ ಶ್ರಮ ಹಾಕಿ ಡೈಲಿ ಪ್ರಾಕ್ಟೀಸ್ ಮಾಡಿ ಕೊನೆಗೆ ಸೈನ್ಯದಲ್ಲಿ ಸೆಲೆಕ್ಟ್ ಆದ್ರಂತೆ. ಸೆಲೆಕ್ಟ್ ಆದ್ಮೇಲೆ ಸಿಕ್ಕಾಪಟ್ಟೆ ಹುಮ್ಮಸ್ಸಿತ್ತಂತೆ, ಓ ನಂಗೆ ಸೈನ್ಯ ನಾನು ಅನ್ಕೊಂಡಂಗೆ ಆಗ್ಬಿಟ್ಟೆ ಅಂತ ಕಾಯ್ತಾ ಇದ್ನಂತೆ. ಅವನಿಗೆ ಒಂದು ನಾರ್ಮಲ್ ಕೆಲಸ ಕೊಟ್ಟಿದ್ರಂತೆ, ಅಂದ್ರೆ ಸೈನ್ಯದಲ್ಲಿ ಒಂದು ಕಾವಲ್ ಕಾಯುವಂತ ಕೆಲಸ ಕೊಟ್ಟಿದ್ರಂತೆ. ಅವನು ಅಲ್ಲಿ ಒಬ್ರು 70 ವರ್ಷದ ರಿಟೈರ್ಡ್ ಆಗಿರುವಂತ ಸೈನಿಕರಿದ್ರಂತೆ. ಅವ್ರ ಹತ್ರ ಕತೆ ಕೇಳ್ತಾ ಇದ್ನಂತೆ ಫ್ರೀ ಇದ್ದಾಗೆಲ್ಲ. ಅವ್ರು ಹೇಳ್ತಾ ಇದ್ರಂತೆ, ಆ ಯುದ್ಧದಲ್ಲಿ ಹಿಂಗಾಯ್ತು, ಈ ಯುದ್ಧದಲ್ಲಿ ಹಂಗಾಯ್ತು, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ರಂತೆ. ಅವಾಗ ಇವನು ನಾನಿದ್ದಿದ್ರೆ ಹಂಗ್ ಮಾಡ್ತಿದ್ದೆ, ನಾನಿದ್ದಿದ್ರೆ ಹಿಂಗ್ ಮಾಡ್ತಿದ್ದೆ, ನಾನು ಅದನ್ನ ಹಂಗ್ ಫೇಸ್ ಮಾಡ್ತಿದ್ದೆ ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ್ನಂತೆ. ಕೊನೆಗೆ ಒಂದಿನ ಇವನ್ ಏನಪ್ಪಾ ನನಗೆ ಯುದ್ಧನೇ ಸಿಗ್ತಾ ಇಲ್ವಲ್ಲ ಅಂದ್ಬಿಟ್ಟು ದೇವ್ರ ಹತ್ರ ಹೋಗ್ಬಿಟ್ಟು ಪ್ರೇಯರ್ ಮಾಡಿದ್ನಂತೆ. ದೇವ್ರೆ ದೇವ್ರೆ, ನನ್ಗೋಸ್ಕರ ಒಂದು ಯುದ್ಧನಾದ್ರೂ ಕೊಡಪ್ಪ, ನಾನು ಆ ಯುದ್ಧದಲ್ಲಿ ಭಾಗವಹಿಸಿ ನನ್ನ ಹೆಸರು ಮನೆ ಮಾತಾಗ್ಬೇಕು, ಆ ಥರ ನಾನೇನಾದ್ರೂ ಮಾಡ್ಬೇಕು ಅಂತ ಕೇಳ್ಕೊಂಡಂತೆ. ಅದೇನೋ ಗೊತ್ತಿಲ್ಲ, ದೇವ್ರು ಅದನ್ನ ತಥಾಸ್ತು ಅಂತ ಹೇಳಿ ಒಂದು ಯುದ್ಧ ಅನೌನ್ಸ್ ಆಯ್ತಂತೆ. ಆ ಯುದ್ಧ ಅನೌನ್ಸ್ ಆದಾಗ ಇವನು ಯುದ್ಧಕ್ಕೆ ಹೋಗಿ ಇವನೇನೆಲ್ಲ ಇಮ್ಯಾಜಿನೇಷನ್ ಇತ್ತು, ಏನೆಲ್ಲ ಕತೆಗಳಿತ್ತು ಆ ಥರ ನುಗ್ಗದ್ನಂತೆ ಬಿಗಿನಿಂಗಲ್ಲಿ. ಬಟ್ ಆ ಯುದ್ಧದ ಸ್ಥಿತಿಯನ್ನ ನೋಡಿ, ಅದರ ಒಂದು ಪ್ರಭಾವನ ನೋಡಿ ಅವನಿಗೆ ಸುಸ್ತಾಗ್ಬಿಟ್ಟು, ಓ ಇದು ಯಾಕೋ ಆಗ್ಬರಲ್ಲ ಅಂತ ಹೇಳಿ ಜೀವ ಉಳಿದ್ರೆ ಸಾಕು ಅಂತ ಒದ್ದಾಡಕ್ ಸ್ಟಾರ್ಟ್ ಮಾಡಿ ಹಾಗೋ ಹೀಗೋ ಯುದ್ಧ ಎಲ್ಲ ಮಾಡಿ ಕೊನೆಗೆ ಲೈಫ್ ಸಾಕಪ್ಪ ಅಂತ ಅನ್ಸ್ಬಿಟ್ಟು ಹೊರಗೆ ಬಂದಂತೆ. ಅಂದ್ರೆ ಜೀವ ಉಳಿದ್ರೆ ಸಾಕು ಅಂತ. ಇಲ್ಲಿ ಬಂದ ಮೇಲೆ ಸದ್ಯ ನನಗೆ ನಾನು ಬದುಕದ್ನಲ್ಲ ಅನ್ನೋ ಸಂತೋಷದ ಬಾಕಿ ಬಿಟ್ರೆ ಬೇರೆ ಏನು ಅವನಲ್ಲಿ ಹೋಗಿದ್ದ ಬಾಕಿ ಇರ್ಲಿಲ್ವಂತೆ. ಈಗ ನಾವು ತಿಳ್ಕೊಬೇಕಾಗಿದೆ ಇಲ್ಲಿ ಯಾಕೆ ಹಿಂಗಾಗತ್ತೆ. ಮೊದಲನೇದಾಗಿ ನಮ್ಮ ವಿಷಯದಲ್ಲೂ ಈ ಥರ ನಮಗೆ ಗೊತ್ತಿಲ್ಲದೆ ಆಗ್ತಾ ಇರುತ್ತೆ. ಅಲ್ಲಿ ಯಾರೋ ಗೆಲ್ತಾರೆ, ಮತ್ತೇನೋ ಸಾಧನೆ ಮಾಡ್ತಾರೆ, ನಾವಿಲ್ಲೇ ಕೂತ್ಕೊಂಡು ಅವರ ಗೆಲುವನ್ನ ನಾವು ಅಳಿತಾ ಇರ್ತೀವಿ. ಅವ್ರು ಈ ಥರ ಸಕ್ಸಸ್ ಆಗೋದಕ್ಕೆ ಅವರು ಯಾರಿಗೋ ಮೋಸ ಮಾಡಿದ್ದಾರೆ, ಅದಕ್ಕೆ ಆಗಿರೋದವರು. ಆಮೇಲೆ ಅವ್ರು ಮೋಸ್ಟ್ಲಿ ನನ್ಗನ್ಸುತ್ತೆ ಏನಾದರೂ ವಾಮಾಚಾರ್ಯ ಮಾಡ್ಕೊಂಡ್ಬಿಟ್ಟು ಅವ್ರು ಗೆದ್ಬಿಟ್ರು ಅನ್ಸುತ್ತೆ, ಅವ್ರು ಅದ್ರಲ್ಲಿ ಗೆಲ್ಲೋಕೆ ಅವ್ರ ದೇವ್ರಿಗೋಗೇನೋ ಮಾಡಿದ್ರು ಅನ್ಸುತ್ತೆ ಅಂತ ಪೊಲಿಟಿಕಲ್ ವಿಚಾರದಲ್ಲಿ ಮಾತಾಡ್ತಾ ಇರ್ತೀವಿ. ಇನ್ಯಾರೋ ಎಲ್ಲೋ ಸೋಲ್ತಾರೆ, ಆಗ ಇದಕ್ಕೇನು ಗೊತ್ತಾ ಕಾರಣ, ಇವರು ಹಂಗೆ ಮಾಡಬಾರ್ದಿತ್ತು, ಹಿಂಗೆ ಮಾಡಬಾರ್ದಿತ್ತು, ಹಂಗೆ ತಿಳ್ಕೊಬೇಕಿತ್ತು, ಹಿಂಗೆ ತಿಳ್ಕೊಬೇಕಿತ್ತು ಅಂತ ಭಾಳ ಈಸಿಯಾಗಿ ನಮ್ಮ ಅನಿಸಿಕೆಗಳನ್ನು ನಾವು ಹೇಳ್ಬಿಡ್ತೀವಿ. ಆದರೆ ಸಾಧಿಸಿದವರನ್ನ ನೋಡಿ ನಾನು ಏನ್ ಮಾಡಿದ್ರೂ ಅವರ ಹಾಗೆ ಆಗ್ತಾ ಇಲ್ಲ ಅಂತ ನಮ್ಮೊಳಗಡೆ ನಾವು ನರಳ್ತಾ ಇರ್ತೀವಿ. ಸುಖವೇ ಇಲ್ಲ ನಮಗೆ ಅಂತ ನಾವೇ ಅನ್ಕೊಂಡ್ಬಿಟ್ಟಿರ್ತೀವಿ. <clears throat> ಇಲ್ಲಿ ನಾವು ನೋಡ್ಬೇಕಾಗಿರೋದು, ಯಾರ್ದೋ ಗೆಲುವು ನಿಮ್ಮ ಎಣಿಕೆಯಷ್ಟು ಸುಲಭ ಅಲ್ಲ. ಯಾರು ಗೆದ್ದಿದ್ದಾರೆ ಅವರು ನೀವ್ ಏನ್ ಅನ್ಕೊಂಡಿದ್ದೀರಾ ಅಷ್ಟು ಈಸಿ ಅಲ್ಲ. ಅವ್ರು ಅದಕ್ಕೆ ಬೇಕಾಗಿರೋ ಎಲ್ಲ ಶ್ರಮ, ಅವಮಾನಗಳನ್ನ ಫೇಸ್ ಮಾಡಿದ್ದಾರೆ, ನಿರಾಶೆಗಳನ್ನ ಅವ್ರು ಅನುಭವಿಸಿದ್ದಾರೆ. ಕೆಲವು ಗೆಲುವುಗಳು ನೀವ್ ಅನ್ಕೊಂಡಿರೋ ಅಷ್ಟ ಸುಲಭವೂ ಹೌದು, ಕೆಲವೊಂದು ಟೈಮ್ ಅವ್ರಿಗೆ ಸುಲಭವಾಗೇ ಸಿಕ್ಕಿರ್ಬೋದು. ಹಾಗಿದ್ದ ಮೇಲೆ ಕಷ್ಟ ಯಾವುದು? ಸಿಂಪಲ್, ಅದು ನಿಮ್ಮದೇ ಪೂರ್ವ ನಿರ್ಧಾರ. ಇದು ಕಷ್ಟ, ಇದು ಸುಲಭ ಅನ್ನೋದು ನಿಮ್ಮ ಥಾಟು. ಹಾಗಿದ್ರೆ ಇಲ್ಲಿ ನಾವು ನೋಡ್ಬೇಕಾಗಿರೋದು, ಯಾರನ್ನ ನೋಡಿ ಏನಾದ್ರೂ ತೆಗೆದುಕೊಳ್ಳೋದಾದ್ರೆ ನೀವು ಅವರಿಂದ ಇನ್ಸ್ಪೈರ್ ಆಗಿ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಯಾವಾಗ್ಲೂ ಒಬ್ಬ ವ್ಯಕ್ತಿಯಿಂದ ಇನ್ಸ್ಪೈರ್ ಆಗಿ. ಸೊ ಇನ್ಸ್ಪಿರೇಷನ್ನೇ ಬೇರೆ, ಮೋಟಿವೇಶನ್ನೇ ಬೇರೆ. ಸೊ ಇನ್ಸ್ಪೈರ್ ಆಗಿ ಯಾರಿಂದಲಾದ್ರೂ ನೀವೇನನ್ನು ಕಲಿಬೇಕು ಅಂತ ಇದ್ರೆ ಅವರಲ್ಲಿರೋ ಒಳ್ಳೇದನ್ನ ಕಲೀರಿ. ಅವರಂತೆ ಇರಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಅವರಲ್ಲಿರೋ ಪಾಸಿಟಿವಿಟಿ ಹೇಗಿದೆ ಆ ಥರ ಬೇಕಾದ್ರೆ ಇರಕ್ಕೆ ನೀವು ಕಲೀರಿ, ತೊಂದರೆ ಇಲ್ಲ. ಅದನ್ ಬಿಟ್ಟು ಅವರಲ್ಲಿರೋ ನಿರಾಶೆ, ಹತಾಶೆ ಅದಕ್ಕೆ ಹೋಗಬೇಡಿ, ಅಥವಾ ಅವ್ರ ಥರ ನಾವು ಆಗ್ತಾ ಇಲ್ಲ ಅಂತ ನೋವಿಗೆ ಹೋಗಬೇಡಿ. ಅಂತೆ ಎಲ್ಲವನ್ನೂ ಸುಲಭ ಅಂದ್ಕೊಳ್ಳೂಬೇಡಿ. ವಾಸ್ತವ ಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋದು, ನಿಜವಾಗ್ಲೂ ನಾವು ಫ್ಯಾಕ್ಟ್ನ ಅರ್ಥ ಮಾಡಿಕೊಂಡು ಕಾರ್ಯರೂಪಕ್ಕೆ ತರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಆ ಥರ ಮಾಡೋದಕ್ಕೆ ತಾಳ್ಮೆ ಬೇಕು, ಜಾಣ್ಮೆ ಬೇಕು, ಸಮಾಧಾನ ಬೇಕು. ಅದನ್ನು ಫಸ್ಟು ರೂಢಿ ಮಾಡ್ಕೊಳ್ಳಿ. ಯಾರಿಗೋ ಗೆಲುವು ಸಿಕ್ಕಿದೆ, ಈಸಿಯಾಗಿ ಸಿಕ್ಕಿದೆ ಅನ್ಕೊಂಬೇಡಿ. ಅವ್ರಿಗೆಷ್ಟು ತಾಳ್ಮೆ ಇದೆ ಪ್ರಾಕ್ಟೀಸ್ ಮಾಡಿ, ಅವರೆಷ್ಟು ಸತತ ಪ್ರಯತ್ನ ಮಾಡಿದ್ದಾರೆ ನೀವು ಮಾಡಿ. ಅದು ಸುಲಭ, ಅದು ಸುಲಭ, ನನ್ನ ಕೈಲಾಗಲ್ಲ, ಅಯ್ಯೋ ಅವ್ರಿಗೆ ಲಕ್ಕು ಅಂತ ಸಡನ್ನಾಗಿ ಒಂದು ಲಕ್ಕು, ಅದೃಷ್ಟ, ಸುಲಭ ಅನ್ನೋ ಟ್ಯಾಗ್ ಲೈನ್ನ ಕೊಡಬೇಡಿ. ಒಬ್ಬ ವ್ಯಕ್ತಿ ಸಾಧನೆ ಮಾಡ್ತಾ ಇದ್ದಾರೆ ಅಂದರೆ ಅದರಿಂದ ಅವ್ರಿಗೆ ಅವ್ರದ್ದೇ ಆದಂಥ ಶ್ರಮ ಇರುತ್ತೆ ಅನ್ನೋದನ್ನ ಗೌರವಿಸಿ. ಹಾಗೆ ನನ್ನ ಕೈಲಿ ಆಗ್ತಿಲ್ಲ ಅಂತ ನೀವು ನೋವು ಪಟ್ಕೊಬೇಡಿ. ಇಲ್ಲಿ ಯಾರಿಗೆ ಗೊತ್ತು, ಯಾರಿಗ್ ಗೊತ್ತು, ನೀವು ಮುಂದೆ ಏನಾದರೂ ದೊಡ್ಡ ಸಾಧನೆ ಮಾಡಿ, ಓಕೆ, ನೀವು ಮುಂದೆ ಒಂದು ದೊಡ್ಡ ಸಾಧನೆ ಮಾಡಿಬಿಟ್ಟು ನೀವೇನೋ ಒಂದು ದೊಡ್ಡದನ್ನ ಅಚೀವ್ ಮಾಡಿದ್ಮೇಲೆ ಯಾರಾದರೂ ಬಂದ್ಬಿಟ್ಟು ನಿಮಗೆ, ಏ ಇದೆಲ್ಲ ಏನು ಭಾಳ ಈಸಿಯಾಗಿ ಸಿಕ್ಕಿರೋದು ನಿನಗೆ, ಇದೆಲ್ಲ ತುಂಬ ಸುಲಭಕ್ಕೆ ಸಿಕ್ಬಿಟ್ಟಿದೆ ನಿನಗೆ, ಹಂಗೆ ಮಾಡಿರ್ತೀಯ ಹಿಂಗೆ ಆಗ್ಬಿಟ್ಟಿರ್ತೀಯ, ಏನೋ ಬಿಡು ನಿನ್ನ ಅದೃಷ್ಟ ಅಂದರೆ ಹೆಂಗಾಗ್ಬೋದು? ನಾನು ಪಟ್ಟಿರೋ ಕಷ್ಟ, ನಾನು ಪಟ್ಟಿರೋ ನೋವು, ಅನುಭವಿಸಿರೋ ಅವಮಾನ, ಪಟ್ಟಿರೋ ಶ್ರಮ, ಇದ್ಯಾವುದು ಈ ವ್ಯಕ್ತಿ ಕಾಣಿಸ್ತಿಲ್ವಲ್ಲಪ್ಪ ಅಂತ ಅನ್ಸುತ್ತೆ ಅಲ್ವಾ? ಹಾಗೇನೆ ಎಲ್ಲರೂ ಅವ್ರವ್ರ ಲೈಫಲ್ಲಿ ಏನೆಲ್ಲ ಅಚೀವ್ ಮಾಡಿರ್ತಾರೆ ಅದಕ್ಕೆ ಅವ್ರದ್ದೇ ಆದಂಥ ಶ್ರಮ ಇರುತ್ತೆ. ಎಲ್ಲ ಸುಲಭ, ಅವರಿಗೆ ಸುಲಭವಾಗಿ ಸಿಕ್ಕಿದೆ, ನಾನು ಮಾತ್ರ ಕಷ್ಟಪಡಬೇಕು ಅಂತ ಅನ್ಕೊಳ್ಳೋದಲ್ಲ. ಸೊ ನಾವು ನಮ್ಮ ಲೈಫಲ್ಲಿ ಏನು ಮಾಡ್ಬೇಕು ಅದ್ರ ಮೇಲೆ ಫೋಕಸ್ ಮಾಡಬೇಕೇ ಹೊರ್ತು ಇನ್ನೊಬ್ರಿಗೆ ಸಿಕ್ಕಿರೋ ಎಲ್ಲ ಯಶಸ್ಸು ಕೂಡ ಸುಲಭವಾಗಿ ಸಿಕ್ಕಿದೆ ಅಂತ ಅನ್ಕೊಳ್ಳೋದು ಖಂಡಿತ ಅಲ್ಲ. ನಮಗೆ ಯಾರಾದರೂ ಕಷ್ಟಪಟ್ಟು ಸಕ್ಸಸ್ ಆದಮೇಲೆ ಓ ಈಸಿ ಅಂದ್ಬಿಟ್ರೆ ಹೆಂಗೆ ಅನ್ಸುತ್ತೋ ಹಾಗೆ ಬೇರೆಯವ್ರಿಗೂ ಕೂಡ ನಾವು ಆ ಥರ ಮಾತಾಡಬಾರ್ದು. ಈಗ ಹೇಳಿ, ನಮ್ಮ ದಾರಿಯಲ್ಲಿ ಸುಲಭ ಯಾವುದು, ಕಷ್ಟ ಯಾವುದು? ಅವ್ರಿಗೆ ಸುಲಭ, ನಮಗೆ ಕಷ್ಟ ಅಂದರೆ ಏನು? ನಮ್ಮ ಆಲೋಚನೆಗಳು. ಸುಲಭ ಅಂತ ಬೇರೆಯವ್ರಿಗಾದ್ರೆ ಸುಲಭ ಅನ್ಕೊಂತೀವಿ, ನಮಿಗಾದ್ರೆ ಕಷ್ಟ ಅನ್ಕೋತೀವಿ. ಹಾಗಾಗಿ ಸುಲಭ ಕಷ್ಟ ಅನ್ನೋದು ನಮ್ಮದೇ ಆಲೋಚನೆಗಳು, ನಮ್ಮದೇ ದಾರಿಯಲ್ಲಿ ನಾವೇ ಕ್ರಿಯೇಟ್ ಮಾಡ್ಕೊಳ್ಳೋ ಅಂತಹ ಥಾಟ್ಸ್, ನಿರ್ಧಾರಗಳು ಅಷ್ಟೆ. ಸೊ ಹಾಗಾಗಿ ನೀವು ಯಾರ್ದಾದ್ರೂ ಲೈಫಲ್ಲಿ ಯಾರಾದರೂ ಮಾಡಿರೋ ಸಾಧನೆ ನೋಡ್ಬಿಟ್ಟು ಅಯ್ಯೋ ಇದು ಈಸಿಯಾಗಿ ಸಿಕ್ಕಿರೋದು ಅಂತ ಯಾರಿಗಾದ್ರೂ ಹಂಗ್ಸಿದ್ದೀರಾ? ನೋಡ್ಕೊಳ್ಳಿ, ಯೋಚನೆ ಮಾಡಿ. ಯಾರಿಗೂ ಈಸಿಯಾಗಿ ಸಿಕ್ಕಿಲ್ಲ, ಅವ್ರಿಗೆ ಅವ್ರದ್ದೇ ಆದಂತಹ ಶ್ರಮ ಪಟ್ಟಿರ್ತಾರೆ. ಇದನ್ನು ರೆಸ್ಪೆಕ್ಟ್ ಮಾಡಿ ಮೊದಲನೇದು. ಎರಡನೇದು, ನೀವು ಮಾಡೋ ಸಾಧನೆ ಕಷ್ಟ ಅಂತ ಅನ್ಕೊಂಬೇಡಿ, ಆ ಸುಲಭ ಮಾಡ್ಕೊಳ್ಳೋದಕ್ಕೆ ಏನು ಪ್ರಾಕ್ಟೀಸ್ ಮಾಡಬೇಕು ಅದನ್ನು ಮಾಡಿ ಅಂತ ಹೇಳ್ತಾ, ಓವರ್ ಆಲ್ ಇವತ್ತು ನಾವು ಕಲಿಬೇಕಾಗಿರೋದು, ಯಾರನ್ನು ಹಂಗಿಸ್ಬೇಡಿ, ಎಲ್ರಿಗೂ ಈಸಿಯಾಗಿ ಸಿಕ್ಕಿದೆ ಅನ್ಕೊಂಬೇಡಿ, ನಾನು ಮಾತ್ರ ದುರಾದೃಷ್ಟ ಅಂತನೂ ಅನ್ಕೊಂಬೇಡಿ. ಸೊ ಯಾರನ್ನೋ ನೋಡಿ ಮೋಟಿವೇಟ್ ಆಗಿ ನಾನು ಆ ಥರ ಮಾಡ್ತೀನಿ ಅಂತ ಅಂದ್ಕೊಂಡು ತೊಂದರೆಗೆ ನೀವು ಸಿಲುಕೊಂಬೇಡಿ. ನೀವೇನು ಕಲಿಬೇಕು ಕಲೀರಿ, ಅವರಿಂದ ಏನು ತಗೋಬೇಕು ತಗೊಳ್ಳಿ, ಆದರೆ ನಿಮ್ಮದೇ ಲೈಫು, ನಿಮ್ಮದೇ ನಿರ್ಧಾರ, ಅದು ನಿಮ್ಮದೇ ಯಶಸ್ಸಾಗಿರಲಿ ಅಂತ ಹೇಳ್ತಾ, ಫೈನಲಿ ನೀವೇನೇ ಕೆಲಸ ಮಾಡಿದ್ರೂ ಕೂಡ ಭರವಸೆ ತುಂಬ ಇಂಪಾರ್ಟೆಂಟು. ಸೊ ಭರವಸೆಯೇ ಬದುಕು, ನಂಬಿಕೆ ಇರಲಿ. Thank you.